ತಾಲೂಕಲ್ಲಿರುವ ಘಾಟಿ ಸುಬ್ರಹ್ಮಣ್ಯದಲ್ಲಿದ್ದೀನಿ. ಘಾಟಿ ಸುಬ್ರಹ್ಮಣ್ಯ ದೇವ್ರದ್ದು ವಿಶೇಷ, ಇಲ್ಲಿ ಎಷ್ಟು ಹರಕೆಗಳನ್ನ ತೀರ್ಸೋಕ್ಕೆ ಭಕ್ತರು ಬರ್ತಾರೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು ಜನನ. ಇಲ್ಲಿ ಯಾವುದಾದ್ರೂ ಸರ್ಪದೋಷ ಇರೋರು, ನಾಗದೋಷ ಇರೋರು ಅವರೆಲ್ಲರೂ ಬಂದು ಅವ್ರ ಹರಕೆಗಳನ್ನ ತೀರಿಸಿ ಇಲ್ಲಿ ಪೂಜೆ ಮಾಡಿಸ್ತಾರೆ. ಮಕ್ಕಳಿಗೆ ಯಾವುದಾದ್ರೂ ನಾಗರ ಸುತ್ತಾಗಿದ್ದರೆ ಮತ್ತು ಯಾವುದಾದ್ರೂ ಡಿಸೀಸು, ಸ್ಕಿನ್ ಡಿಸೀಸ್ ಎಲ್ಲ ಇದ್ದರೆ ಅದನ್ನು ಹರಕೆ ತೀರಿಸ್ಬೇಕು ಅಂತ ಇಲ್ಲಿ ಭಕ್ತರು ಬರ್ತಾರೆ. ಇಲ್ಲಿನ ವಿಶೇಷತೆಗಳೇನು ಅನ್ನೋದನ್ನ ನೋಡೋಣ ಬನ್ನಿ.
ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನವು ಸುಬ್ರಹ್ಮಣ್ಯ ಮತ್ತು ಲಕ್ಷ್ಮೀ ನರಸಿಂಹ ದೇವರಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಸುಬ್ರಹ್ಮಣ್ಯ ದೇವರು ಶಿವ ಮತ್ತು ಪಾರ್ವತಿಯ ಹಿರಿಯ ಮಗ. ಸುಬ್ರಹ್ಮಣ್ಯನನ್ನು ಹಾವುಗಳ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹವು ಸ್ವಯಂ ಹುಟ್ಟಿಕೊಂಡಿದೆ ಎಂದು ನಂಬಲಾಗಿದೆ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವು ಬೆಂಗಳೂರು ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ SS ಘಾಟಿ ಪೋಸ್ಟ್ನಲ್ಲಿರುವ ದೇವಸ್ಥಾನವಾಗಿದೆ. 600 ವರ್ಷಗಳಷ್ಟು ಹಳೆಯದಾದ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನೆಂದರೆ, ಮುಖ್ಯ ದೇವಾಲಯದ ಕಾರ್ತಿಕೇಯನು ನರಸಿಂಹನ ಸಾಂಗತ್ಯದಲ್ಲಿ ಕಂಡುಬರುತ್ತಾರೆ. ಪುರಾಣಗಳ ಪ್ರಕಾರ ಎರಡೂ ವಿಗ್ರಹಗಳು ಭೂಮಿಯಿಂದ ಹೊರಹೊಮ್ಮಿದೆ ಎಂದು ನಂಬಲಾಗಿದೆ. ಇದು ಹಿಂದೂ ದೇವತೆ ಕೇತುವಿನ ಆರಾಧನೆಗೆ ದಕ್ಷಿಣ ಭಾರತದಲ್ಲಿ ಪ್ರಮುಖ ಕೇಂದ್ರವಾಗಿದೆ. ಬ್ರಹ್ಮರಥೋತ್ಸವದಲ್ಲಿ, ಅಂದರೆ ಪುಷ್ಯ ಶುದ್ಧ ಷಷ್ಠಿಯಂದು ಇಲ್ಲಿ ವಿಶೇಷ ಆಚರಣೆಗಳು ನಡೆಯುತ್ತವೆ. ನರಸಿಂಹ ಜಯಂತಿಯನ್ನು ಇಲ್ಲಿ ಆಚರಿಸಲಾಗುತ್ತದೆ. ಇದು ಇಲ್ಲಿನ ಮತ್ತೊಂದು ಶ್ರೇಷ್ಠ ಹಬ್ಬವಾಗಿದೆ. ಈ ದೇವಾಲಯವು 600 ವರ್ಷಗಳ ಹಿಂದೆ ಸಂಡೂರ ರಾಜವಂಶದ ಘೋರ್ಪಡೆಯನ್ನೇ ನಿರ್ಮಿಸಿದ. ರಾಜನ ಕನಸಿನಲ್ಲಿ ಭಗವಂತ ಕಾಣಿಸಿಕೊಂಡನು ಮತ್ತು ಅವನು ಇರುವ ಸ್ಥಳವನ್ನು ಬಹಿರಂಗಪಡಿಸುತ್ತಾನೆ ಅನ್ನುವ ನಂಬಿಕೆ ಇದೆ. ಸಿಬ್ಬಂದಿ ಮತ್ತು ಗ್ರಾಮಸ್ಥರ ನೆರವಿನೊಂದಿಗೆ ರಾಜನು ಸ್ವಯಂ ಮೂರ್ತಿಯನ್ನು ಹೊರತೆಗೆದನು. ದಂತಕಥೆಗಳ ಪ್ರಕಾರ ಘಾಟಿ ಸುಬ್ರಹ್ಮಣ್ಯನು ಸರ್ಪವೇಷದಲ್ಲಿ ಕಠಿಣ ತಪಸ್ಸು ಮಾಡಿದ ಸ್ಥಳವಾಗಿದೆ. ಇದನ್ನು ಪೂಜಿಸಲಾಗುತ್ತದೆ. ಸರ್ಪದೋಷಗಳನ್ನು ಹೊಂದಿರುವ ಜನರು ಪ್ರಾರ್ಥನೆ ಮತ್ತು ಹರಕೆ ಸಲ್ಲಿಸಿದ ನಂತರ ಭಗವಂತನ ಆಶೀರ್ವಾದವನ್ನು ಪಡೆಯಲು ಇಲ್ಲಿಗೆ ಬರುತ್ತಾರೆ. ಅನೇಕ ಮಕ್ಕಳಿಲ್ಲದ ದಂಪತಿಗಳು ಇಲ್ಲಿ ಬಂದು ಹರಕೆ ಕಟ್ಟುತ್ತಾರೆ. ಘಾಟಿ ಎಂಬ ಪದವು ಸಂಸ್ಕೃತದಿಂದ ಬಂದಿದೆ. ಇದರ ಅರ್ಥ ಮಡಿಕೆ. ಹಾವಿನ ಎಡೆಯು ಇಲ್ಲಿ ಮಡಿಕೆಯನ್ನು ಹೋಲುತ್ತದೆ. ಸುಬ್ರಹ್ಮಣ್ಯ ದೇವರು ಘಟಿಕಾಸುರನನ್ನು ಕೊಂದ ಸ್ಥಳ ಇದು ಎಂಬ ನಂಬಿಕೆಯೂ ಇದೆ. ಪ್ರತಿ ಬಾರಿ ಅಲ್ಲದಿದ್ದರೂ ಕೂಡ ಒಮ್ಮೆಯಾದರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು.